ನಿಮ್ಮ ಜರ್ನಿಯಲ್ಲಿ 250ಕ್ಕೂ ಹೆಚ್ಚು ಮನೆಗಳನ್ನ ಕಟ್ಸ್ಕೊಟ್ಟಿದ್ದೀರಾ. But Grand Jyothi Construction Private Limited ಅಲ್ಲಿ ನೀವು ಎಷ್ಟು ಮನೆಗಳನ್ನ ಕಟ್ಸಿದೀರಾ?
ಜೀರೋ ಪ್ರಾಜೆಕ್ಟ್ ಅಲ್ಲಿ ನಾನು ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಅನ್ನೋದ್ರೆ ನಾವು ಔಟ್ ಸೋರ್ಸ್ನ ಯಾರನ್ನೂ ರೆಫರೆನ್ಸ್ ಮೂಲಕ ನಾನು ಪ್ರಾಜೆಕ್ಟ್ ತಗೊಳ್ತಾ ಇಲ್ಲ. ಹಳೆ ಓನರ್ಗಳ ಹತ್ರ ಕಾಂಟ್ರಾಕ್ಟ್ ಇಲ್ಲ ಅನ್ನೋದು ಎಲ್ಲ ಬ್ರೇಕ್ ಮಾಡಿದ್ದೀನಿ. ಪ್ರೈವೇಟ್ ಲಿಮಿಟೆಡ್ ಮಾಡಿದ್ವಿ, ಲೋಗೋ ರಿಜಿಸ್ಟರ್ ಮಾಡಿದ್ವಿ. ನಾವು ಗೌರ್ಮೆಂಟ್ಗೋಸ್ಕರ ಆನೆಸ್ಟ್ ಆಗಿ ಮಾಡ್ಕೋಬೇಕು, ನಾವು ಅದನ್ನ ಸ್ಕಿಲ್ಲಲ್ಲಿ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ನಮ್ಮ ಡ್ರೀಮ್ ಆಗಿತ್ತು. ಪರ್ಟಿಕಲ್ ಎಲ್ಲ ಜಾಗದಿಂದ ಒಂದು ಫಿಲ್ಟರ್ ಆಫ್ ಸ್ಟ್ರೇಂಜಲ್ಲೇ ಬರ್ತಾ ಇದ್ರು ಕ್ಲೈಂಟ್ಗಳು. ಬಟ್ ಒಬ್ಬೊಬ್ಬರು ಕ್ಲೈಂಟ್ ನನ್ಗೆ God gift client.
Very nice.
God gift client. ಯಾಕಂದ್ರೆ ಅವ್ರು ಒಬ್ಬೊಬ್ರು ಒಂದೊಂದು ಮನೆ ಕಟ್ಕೋಬೇಕಾದ್ರೆ ಎಷ್ಟು ವರ್ಷದ ಕನ್ಸು ಅಂತ ಗೊತ್ತಿಲ್ಲ. ಆ ಕನ್ಸನ್ನ ನೆನ್ಸ್ ಮಾಡ್ಕೊಡಕ್ಕೆ ನಮ್ಗೊಂದು ದಾರಿ ಕೊಟ್ಟಿದ್ದಾನೆ ಭಗವಂತ ಅಂತ ಹೇಳಿ ಅವ್ರನ್ನ ದೇವ್ರನ್ನ ಇಟ್ಕೋಬೇಕು.
Very
ನಾವು ಮಾರ್ಕೆಟಿಂಗ್ ಅನ್ನೋದನ್ನ 0% ಮಾರ್ಕೆಟಿಂಗ್ ಮಾಡ್ತಾ ಇದ್ದಿದ್ದು. ನಾವು ಮಾರ್ಕೆಟಿಂಗ್ ಅಂತ ಮಾಡ್ತಾ ಇರ್ಲಿಲ್ಲ, ಮೌತ್ ಟಾಕ್ ಇಂದಾನೆ ಬಂದಿರೋದು. ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, 15 ದಿನದಲ್ಲಿ ನಾವು ಗೃಹಪ್ರವೇಶ ಆಗ್ಬೇಕು, ಇಷ್ಟು ತಗೊಳ್ಳಿ ನಿಮ್ಮ ಅಮೌಂಟ್. ನಾವು 1.5 ತಿಂಗಳು, ಒಂದ್ ತಿಂಗಳು ಕೆಲಸ ಇದೆ.
ಅಯ್ಯೋ.
ಒಂದ್ ತಿಂಗಳು ಕೆಲಸ ಇದೆ, ನಾವು 15 ಡೇಸ್ ಅಲ್ಲಿ ನಾನು ಡೇಟ್ ಇಟ್ಕೊಂಡಿದ್ದೀನಿ ಅಂತ ಅಮೌಂಟ್ ತಗೊಂಬಂದ್ ಕೊಡ್ತಾ ಇದ್ದಾರೆ. ಒಂದು ಕಸ್ಟಮರ್ ಒಂದು ಬಿಲ್ಡಿಂಗ್ಗೆ ಎಷ್ಟು ಡ್ಯೂರಬಿಲಿಟಿಯಿಂದ ಕಟ್ಕೋಬೇಕನ್ನೋದು ಕನ್ಸಿರುತ್ತೋ ಅಷ್ಟೇ ನಾವು ಆನೆಸ್ಟ್ ಆಗಿ ಅವ್ರಿಗೆ ಬಜೆಟ್ ಅಲ್ಲಿ ಮಾಡ್ಕೊಡ್ಬೇಕನ್ನೋದು ಒಂದು ಕನ್ಸಿರುತ್ತೆ.
ಎಲ್ಲರಿಗೂ ನಮಸ್ಕಾರ. ಸ್ವರೂಪ ಸಂದರ್ಶನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರ ಜೀವನದಲ್ಲೂ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತಿರುತ್ತೆ. ಆ ದುಡ್ಡನ್ನ ಸಂಪಾದನೆ ಮಾಡಿದ್ಮೇಲೆ ತಮ್ಮದೇ ಆದಂತಹ ಒಂದು ಗೂಡಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಆ ಗೂಡನ್ನ ಕಟ್ಸ್ಲಿಕ್ಕೆ ಒಂದು ಒಳ್ಳೆ ಕನ್ಸ್ಟ್ರಕ್ಷನ್ ಕಂಪನಿ ಬೇಕೇ ಬೇಕು. ಇಂಥದ್ದೊಂದು ಒಳ್ಳೆ ಕನ್ಸ್ಟ್ರಕ್ಷನ್ ಕಂಪನಿ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. It is none other than Grand Jyothi Construction Private Limited. ನಮ್ ಜೊತೆ ಇದ್ದಾರೆ ಅದರ CEO ಮತ್ತೆ ಫೌಂಡರ್ ಸದಾನಂದಂ ಅವರು. ಬನ್ನಿ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸದಾನಂದಂ ಅವರೇ.
ನಮಸ್ತೆ, ನಮಸ್ತೆ ವೀಕ್ಷಕರೇ.
ಸೊ ಸದಾನಂದಂ ಅವರೇ, ನಿಮ್ಮ ಜರ್ನಿಯಲ್ಲಿ 250ಕ್ಕೂ ಹೆಚ್ಚು ಮನೆಗಳನ್ನ ಕಟ್ಸ್ಕೊಟ್ಟಿದ್ದೀರಾ. But Grand Jyothi Construction Private Limited ಅಲ್ಲಿ ನೀವು ಎಷ್ಟು ಮನೆಗಳನ್ನ ಕಟ್ಸಿದೀರಾ? ನಿಮ್ಮ ಸ್ಟಾರ್ಟ್ಅಪ್ ಜರ್ನಿ ಹೇಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಇದು ಖಂಡಿತ ಹೇಳುವಂಥ ವಿಷಯ ಮ್ಯಾಮ್. ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ನಾವು ಮೂಮೆಂಟಲ್ಲಿ ಒಂದು ಕ್ಯೂರಿಯಾಸಿಟಿಯಲ್ಲಿ ನಮಗೆ ಓಕೆ, ಇದನ್ನ ಹಿಂಗೆ ಮಾಡಿದ್ರೆ ನಾವು ಡೆವಲಪ್ಮೆಂಟ್ ಮಾಡ್ಕೋಬೋದು. ನಾವು ಜೀರೋ ಪ್ರಾಜೆಕ್ಟ್ ಅಲ್ಲಿ ನಾನು ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಅನ್ನೋದ್ರೆ ನಾವು ಔಟ್ ಸೋರ್ಸ್ನ ಯಾರನ್ನೂ ರೆಫರೆನ್ಸ್ ಮೂಲಕ ನಾನು ಪ್ರಾಜೆಕ್ಟ್ ತಗೊಳ್ತಾ ಇಲ್ಲ. ಹಳೆ ಓನರ್ಗಳ ಹತ್ರ ಕಾಂಟ್ರಾಕ್ಟ್ ಇಲ್ಲ ಅನ್ನೋದು ಎಲ್ಲ ಬ್ರೇಕ್ ಮಾಡಿದ್ದೀನಿ. ನಾನು ಬಂದಿರೋದು ಏನಕ್ಕೆ, ಒಂದು ಮಾರ್ಕೆಟ್ಗೆ ನಾನು ಹೊಸ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀನಿ. ಆ ಸ್ಟಾರ್ಟ್ಅಪ್ ಜರ್ನಿ ಹೆಂಗಿತ್ತಂದ್ರೆ ನನ್ಗೆ ಕ್ಯೂರಿಯಾಸಿಟಿ ಅದನ್ನೇ ಇವತ್ತು ಗಂಟ ತುಂಬಾ
ರೋಚಕವಾಗಿ.
ನಿಜ ಮ್ಯಾಮ್. ಯಾಕಂದ್ರೆ ನಾವು ಆ ಟೈಮಲ್ಲಿ ಯಾವ ಯಾವ ಮೆಥಡ್ ಎತ್ಕೊಂಡು ಹೋಗಿದೀವಿ ಅಂತ ನನಗೆ ಗೊತ್ತಿಲ್ಲ. ಅಷ್ಟೊಂದು ಸ್ಟ್ರಗಲ್ ಮಾಡಿದೀವಿ. ಇವಾಗ ನಾವು ಸ್ಟಾರ್ಟ್ಅಪ್ ಮಾಡ್ಬಿಟ್ಟು ಪ್ರೈವೇಟ್ ಲಿಮಿಟೆಡ್ ಮಾಡಿದ್ವಿ, ಲೋಗೋ ರಿಜಿಸ್ಟರ್ ಮಾಡಿದ್ವಿ. ನಾವು ಗೌರ್ಮೆಂಟ್ಗೋಸ್ಕರ ಆನೆಸ್ಟಾಗಿ ಮಾಡ್ಕೋಬೇಕು, ನಾವು ಅದನ್ನು ಸ್ಕಿಲ್ಲಲ್ಲಿ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ನಮ್ಮ ಡ್ರೀಮ್ ಆಗಿತ್ತು. ಅದರಿಂದ ಗೌರ್ಮೆಂಟ್ಗೋಸ್ಕರ ಪ್ರೈವೇಟ್ ಲಿಮಿಟೆಡ್ ಅನ್ನೋದ್ರೆ ಎಷ್ಟು ಟ್ರಸ್ಟ್ ಜನರಿಂದ ಸಿಗುತ್ತೆ ಅನ್ನೋದನ್ನ ಅನಲೈಸ್ ಮಾಡಿ ಅದನ್ನು ಸ್ಟಾರ್ಟಪ್ ಮಾಡಿಬಿಟ್ವಿ. ಮಾಡಿದ ಮೇಲೆ ನಮಗೆ ಪ್ರಾಜೆಕ್ಟ್ ಒನ್ ಮಂತ್ ಆಯಿತು, 2 ಮಂತ್ ಆಯಿತು, 3 ಮಂತ್ ಆಯಿತು. ನಮ್ಮ ಜರ್ನಿಲಿ ನಡೀತಾ ಇದೆ, ಬಟ್ ಒಂದು ಪ್ರಾಜೆಕ್ಟ್ ಲಾಕೌಟ್ ಆಗಿಲ್ಲ. ಬರೋರು, ಎನ್ಕ್ವೈರಿ ಆಗೋರು, ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ? ನಾವು ಹಿಂದಿಂದು ಯಾವುದು ಹೇಳ್ತಾ ಇರಲಿಲ್ಲ. ನಾವು ನಾವು ಸ್ಟಾರ್ಟಪ್ ಮಾಡಿದೀವಿ, ಸ್ಕಿಲ್ ಹಿಂಗಿದೆ. ನಾವು ನಮ್ಮ MD ನನ್ನ ಸ್ಟೋರಿ ಹೇಳ್ತಾ ಇದ್ದಾರೆ. ನಾವು ಹಿಂಗ್ ಮಾಡ್ಕೊಂಡ್ ಬಂದಿರೋರು, ಆದ್ರೆ ನಾವು ಈ ಕಂಪ್ನಿಯಲ್ಲಿ ಇದು ಫಸ್ಟ್ ಪ್ರಾಜೆಕ್ಟ್. ನಾವು ಯಾರೇ ಕೊಟ್ರು ಒಂದು ಫಸ್ಟ್ ಪ್ರಾಜೆಕ್ಟ್.
ಹೌದು ಹೌದು
ಆದಿನಾರಾಯಣ್ ಅಂತ ಇವತ್ತು ನೀವು ತಿಳ್ಸ್ಕೋಬೇಕು. ಆದಿನಾರಾಯಣ್ ಅಂತ ಅವರು ಒಂದು ಕ್ಲೈಂಟ್ ಬಂದಿದ್ರು. ಅವರು ಬಂದು, ಇಲ್ಲ, ನಮಗೆ ಒಂದು ಮನೆ ಕಟ್ಟಬೇಕು ನಾಗದೇವನಹಳ್ಳಿ ಅಂತ ಒಂದು ಮಾತು ಹೇಳಿದ್ರು. ಅವ್ರ ಮಿಸ್ಸಸ್ ಟೀಚರ್. ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ನನಗೆ ಓಕೆ, ನನಗೆ ಸಕ್ಸಸ್ ಸಿಕ್ತು ಅಂತ ಒಂದು ಕ್ಯೂರಿಯಾಸಿಟಿ ಒಂದು. ಎರಡನೇದು, ಫಸ್ಟ್ ಪ್ರಾಜೆಕ್ಟ್ 2 ಮಂತಲ್ಲಿ ನನಗೆ ಲಾಕೌಟ್ ಆಯ್ತು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಆ ಫಸ್ಟ್ ಪ್ರಾಜೆಕ್ಟ್ ನಾನು ಇಲ್ಲಿಗಂಟ ಅದನ್ನ ಮರೆಯೋಕ್ಕಾಗಲ್ಲ, ಮರ್ತೋಗೋಕ್ಕಾಗಲ್ಲ. ಅವ್ರ ಹತ್ರ ನಾನು ಇವಾಗೂ ಮಾತುಕತೆಯಲ್ಲಿ ಇರ್ತೀನಿ ನಾನು ಯಾವಾಗೂ. ಯಾಕಂದ್ರೆ ಅವರು ಸ್ಕಿಲ್, ಅವರು ಫಸ್ಟ್ ಆಫ್ ನಮ್ಮನ್ನ ಹೆಂಗ್ ಸ್ಕಿಲ್ ಮಾಡಿದ್ರು ಅಂದ್ರೆ, ಅಷ್ಟು ಸ್ಕಿಲ್ಲಲ್ಲಿ ನಮ್ಮನ್ನ ಅದನ್ನ ಟ್ರಸ್ಟ್ ಮಾಡಿ ಕೊಟ್ರು ಆ ಪ್ರಾಜೆಕ್ಟ್ನ. ಆ ಡೂಪ್ಲೆಕ್ಸ್ ಮನೆ ನಮ್ಮ ಆರ್ಕಿಟೆಕ್ಚರ್ ಟೀಮ್ ಜೊತೆಲಿ ನಾವು ಅದನ್ನ ಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಅದನ್ನ ರನ್ನಿಂಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇನ್ನೊಂದು ಪ್ರಾಜೆಕ್ಟ್ ಕುಮಾರ್ ಸರ್ ಅಂತ ಬಂತು. ಅವರು ಕುಮಾರ್ ಸರ್ ಅಂತ ಬಂದ ತಕ್ಷಣ ಇನ್ನೊಂದು ಕಾಮಾಚ್ಪಲ್ಲಿಂದ ಒಂದು ಬಂತು. ಹಂಗೆ ಒಂದು ಒಂದು ಜಾಗದಿಂದ ಬಂದಿಲ್ಲ ಮ್ಯಾಮ್. ಪರ್ಟಿಕ್ಯುಲರ್ ಎಲ್ಲಾ ಜಾಗದಿಂದ ಒಂದು ಫಿಲ್ಟರ್ ಆಫ್ ರೇಂಜಲ್ಲೇ ಬರ್ತಾ ಇದ್ರು ಕ್ಲೈಂಟ್ಗಳು. ಬಟ್ ಒಬ್ಬೊಬ್ರು ಕ್ಲೈಂಟ್ ನನ್ಗೆ God gift client.
Very nice.
God gift client. ಯಾಕಂದ್ರೆ ಅವ್ರು ಒಬ್ಬೊಬ್ರು ಒಂದೊಂದು ಮನೆ ಕಟ್ಕೋಬೇಕಾದ್ರೆ ಎಷ್ಟು ವರ್ಷದ ಕನ್ಸು ಅಂತ ಗೊತ್ತಿಲ್ಲ. ಆ ಕನ್ಸನ್ನ ನನ್ಸ್ ಮಾಡ್ಕೊಡಕ್ಕೆ ನಮ್ಗೊಂದು ದಾರಿ ಕೊಟ್ಟಿದ್ದಾನೆ ಭಗವಂತ ಅಂತ ಹೇಳಿ ಅವ್ರನ್ನ, ದೇವ್ರನ್ನ ಇಟ್ಕೋಬೇಕು.
Very
ಆ ಟೈಮಲ್ಲಿ ಒಬ್ಬೊಬ್ಬರಾಗೆ ಆ ಪ್ರಾಜೆಕ್ಟ್ನ ನಾವು ಕಂಟಿನ್ಯೂ ತಗೊಂಡ್ವಿ. 2022 ಅಲ್ಲೇ ನಮಗೆ 10 ಪ್ರಾಜೆಕ್ಟ್ ಲಾಕೌಟ್ ಆಯಿತು. 6 ಮಂತಲ್ಲೇ ನನಗೆ 10 ಪ್ರಾಜೆಕ್ಟ್ God gift ಕೊಟ್ಟರು.
Very nice.
ಆ ಜರ್ನಿಯಲ್ಲಿ ಹಂಗೇ ಮಾಡ್ಕೊಂಡ್ ಬರ್ತಾ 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 ನಮಗೆ ಕಂಟಿನ್ಯೂಟಿ ಆಗ್ತಾ ಇತ್ತು. ನಾವು ಮಾರ್ಕೆಟಿಂಗ್ ಅನ್ನೋದನ್ನ 0% ಮಾರ್ಕೆಟಿಂಗ್ ಮಾಡ್ತಾ ಇದ್ದಿದ್ದು. ನಾವು ಮಾರ್ಕೆಟಿಂಗ್ ಅಂತ ಮಾಡ್ತಾ ಇರಲಿಲ್ಲ, ಮೌತ್ ಟಾಕಿಂದಾನೇ ಬಂದಿರೋದು. ಹಂಗೆ ಮಾಡ್ಕೊಂಬಂದ್ವಿ. ಆಮೇಲೆ 2023ಯಲ್ಲಿ ನಮಗೆ ಜರ್ನಿ ನಡಿಬೇಕಾದ್ರೆ ಒಂದು ಒಂದು ಆಕ್ಸಿಡೆಂಟ್ ಹಂಗೆ ಆಯಿತು. ಏನಂದ ಆಯ್ತಂದ್ರೆ, ಒಂದು ಕ್ಲೈಂಟ್ ಬಂದು, ಕ್ಲೈಂಟ್ಗಳ ಹತ್ರ ಒಳ್ಳೆ ಗುಣ ಇದೆ, ಕೆಟ್ಟ ಗುಣ ಇದೆ. ಬಟ್ ಅವರಲ್ಲಿ ಒಂದು ಸ್ಕಿಲ್ಲಲ್ಲಿ ಒಂದು ಮನೆ ಕಟ್ಕೋಬೇಕನ್ನೋದು ನೀಡ್ ಆಫ್ ಇರ್ತಾರೆ. ಬಟ್ ಎಷ್ಟು ಬಜೆಟ್ ಅಂತ ನಾವು ಬ್ರೇಕ್ ಮಾಡಿ ಬ್ರೇಕ್ ಮಾಡಿ, ನಾವು ಎಷ್ಟಿಗೆ ನಮ್ಮ ವಾಲ್ಯೂಮಲ್ಲಿ ನಾವು ಮಾಡ್ಕೊಡೋಕೆ ಸಾಧ್ಯನೋ ಅಷ್ಟು ವಾಲ್ಯೂಮಲ್ಲಿ ನಾವು ರೆಡಿ ಮಾಡಿರ್ತೀವಿ. ಇದನ್ನ ಇಷ್ಟು ಬಜೆಟಲ್ಲಿ ಮುಗಿಸ್ಬೇಕಂತ. ಆ ಟೈಮಲ್ಲಿ ಅವ್ರಿಗೆ ಟೈಮ್ ವೈಸು ಕೊಟ್ಟಿರ್ತೀವಿ. 8 month, 9 month, 10 month ಅಂತ ಕೊಟ್ಟಿರ್ತೀವಿ. ಆ ಸ್ಕಿಲ್ಲಲ್ಲಿ ಅವರು ಅವರು ಫಂಡಿಂಗ್ ಮಾಡೋದು ಲೇಟಾಗಿ ಹೋಗಿತ್ತು. ಬಟ್ ನಮಗೆ ಆ ಇಂಟೆನ್ಷನಲ್ಲಿ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಬೇರೆ ಸೋರ್ಸ್ ಇಲ್ಲಲ್ಲ. ನಮ್ಗೆ ಈ ಬಜೆಟ್ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಒಂದು ಕಂಪ್ನಿಯಲ್ಲಿ ನೀವು ಕೊಟ್ಟರೆ ನಿಮ್ಮ ಒಂದು ಕ್ಲೈಂಟ್ ಕೊಡ್ತಾರೆ ಅಂದರೆ ಅವ್ರದಕ್ಕೆ ಹಾಕ್ತಾ ಇದ್ವಿ. ನಾವು ಮ್ಯಾನೇಜ್ಮೆಂಟ್ ನಾವು ಇದನ್ನೇ ಅದಕ್ಕೆ ಹಾಕೋದು, ಆ ರೀತಿ ನಾವು ಮಾಡ್ತಾ ಇರ್ಲಿಲ್ಲ.
ಹೌದು, ಗೊತ್ತಾಯ್ತು. ಮಾಡ್ತಾ ಇಲ್ಲ.
ನಾವು ಹಂಗೆ ಮಾಡೋದ್ರಿಂದ ನಾವು ಏನಾಗೋಯ್ತು, ಒಂದು ಸೈಟಲ್ಲಿ ಲಾಕೌಟ್ ಆಯಿತು. ಲಾಕೌಟ್ ಆಗಿ ತುಂಬ ದಿನದಿಂದ ಡಿಲೇ ಆಗ್ತಾ ಇದೆ. ಆದರೆ ಅವ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೊಂಡಿಲ್ಲ. ಬಟ್ ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, 15 ದಿನದಲ್ಲಿ ನಾವು ಗೃಹಪ್ರವೇಶ ಆಗಬೇಕು, ಇಷ್ಟು ತಗೊಳ್ಳಿ ನಿಮ್ಮ ಅಮೌಂಟ್.
<laughs>
ನಾವು 1.5 ತಿಂಗಳು, ಒಂದು ತಿಂಗಳು ಕೆಲಸ ಇದೆ.
ಅಯ್ಯೋ!
ಒಂದು ತಿಂಗಳು ಕೆಲಸ ಇದೆ. ನಾವು 15 ಡೇಸಲ್ಲಿ ನಾನು ಡೇಟ್ ಇಟ್ಕೊಂಡಿದ್ದೀನಿ ಅಂತ ಅಮೌಂಟ್ ತೊಗೊಂಬಂದು ಕೊಡ್ತಾ ಇದ್ದಾರೆ. ಒಂದು ಕಸ್ಟಮರ್ ಒಂದು ಬಿಲ್ಡಿಂಗ್ಗೆ ಎಷ್ಟು ಡ್ಯೂರಬಿಲಿಟಿಯಿಂದ ಕಟ್ಕೋಬೇಕನ್ನೋದು ಕನಸಿರುತ್ತೋ ಅಷ್ಟೇ ನಾವು ಆನೆಸ್ಟಾಗಿ ಅವ್ರಿಗೆ ಬಜೆಟಲ್ಲಿ ಮಾಡ್ಕೊಡ್ಬೇಕನ್ನೋದು ಒಂದು ಕನಸಿರುತ್ತೆ. ಅವರು 15 ಬೈ 40ಯಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮಾಡಿಕೊಡಿ ಅಂತ ಹೇಳಿದ್ರು. ನಾವು ಅಪ್ಸೆಟ್ ಆದ್ವಿ. ನಾವು ಮಾಡ್ಕೊಡ್ಬೇಕು, ಇಂಥವ್ರಿಗೆ ಮಾಡಿಕೊಟ್ರೆ ನಮ್ಮದು ಫಸ್ಟೇ ಪ್ರಾಜೆಕ್ಟ್ಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀವಲ್ವ, ಅದರಿಂದ ಇದು ಒಂದು ಚಾಲೆಂಜ್ ಪ್ರಾಜೆಕ್ಟ್ಗಳು.
ಹ್ಮ್ ಹ್ಮ್ ಹ್ಮ್
15ಕ್ಕೆ 40 ಅನ್ನೋದು ಎಲ್ಲರೂ ಮಾಡಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಇದರಲ್ಲಿ ಹೆಂಗ್ ಮಾಡ್ತೀರಾ ಮನೆಗಳನ್ನ ಅಂತ ಕೇಳ್ತಾರೆ. ಅಂಥದ್ರಲ್ಲಿ ನಾವು ಮಾಡೋಂಥ ಒಂದು ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನಲ್ಲಿ ಸ್ಪೆಷಲಿಸ್ಟ್ ಅನ್ನೋದ್ರೆ ಅಂಥವ್ರಿಗೂ ಒಂದು ಮನೆ ಈ ಸೈಟಲ್ಲಿ ಮಾಡ್ಕೊಡ್ಬೋದಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಅದರಿಂದ ನಾವು ಚಾಲೆಂಜಲ್ಲಿ ತಗೊಂಡು ಅದನ್ನು ಒಂದು ಡೂಪ್ಲೆಕ್ಸ್ ಮನೆ ಮಾಡೋಕ್ಕೆ ರೆಡಿ ಮಾಡಿದ್ವಿ.
ವಾವ್!
ಆವಾಗ ಮ್ಯಾಮ್ ಇಬ್ರು, ಸರ್ ಇಬ್ರು ಬಂದು ನಮಗೆ ಈ ಥರ ಮನೆ ಬೇಕಂತ ಹೇಳಿದಾಗ, ಇದರಲ್ಲಿ ಮಾಡ್ಬೋದಾ ಅಂತ ಫಸ್ಟ್ ಕ್ವಶನ್ ಮಾರ್ಕ್ ಇತ್ತು. ಸರ್ದು ಮಾಡ್ಬೇಕಂತ, ಮ್ಯಾಮ್ದು ಇಲ್ಲ, ಇದು ಚಿಕ್ಕ ಜಾಗ, ಏನಕ್ಕೆ ಮಾಡೋಕ್ಕಾಗಲ್ಲ ಅಂತ ಫೀಲ್ ಆಗ್ತಾಯಿದ್ರು. ನಾನು ಮಾಡ್ಕೊಡೋದಕ್ಕೆ 100% ಚಾಲೆಂಜಲ್ಲಿ ನಾನು ತಗೊಳ್ತೀನಿ, ಇದನ್ನು ಮಾಡಿಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಆ ಚಾಲೆಂಜಲ್ಲಿ ತಗೊಂಡಿದ್ದೀವಿ. ಅದು ಪ್ರಾಜೆಕ್ಟ್ ಕಂಟಿನ್ಯೂಟಿ ಆಗ್ತಾಯಿತ್ತು. ನಾವು ಫಸ್ಟೇ ಕೇಳಿದ್ದೀವಿ, ಬಜೆಟ್ ಏನಿದೆ ಎತ್ತಿದೆ ಅಂತ ಕೇಳ್ಕೊಂಡಿರ್ತೀವಿ. ಅವರು ಎನ್ ಟೈಮಲ್ಲಿ ನಮಗೆ ಪ್ರಾಜೆಕ್ಟ್ ಲೇಟ್ ಆಗ್ತಾ ಲೇಟ್ ಆಗ್ತಾ ಏನಾಗೋಯ್ತು, ಒಂದು ಅಮೌಂಟ್ ರಿಲೀಸ್ ಮಾಡೋಕ್ಕೆ ಲೇಟ್ ಆಗೋಗಿತ್ತು, ಕೆಲಸ ಲೇಟ್ ಆಗೋಗಿತ್ತು. ಅವ್ರು ತಿರ್ಗಾ ಇಲ್ಲ, ನನಗೆ 15 ಡೇಸಲ್ಲಿ ನನಗೆ ಮನೆ ಬಿಟ್ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಇದು ಒಂದು ತಿಂಗಳು ವರ್ಕ್ ಪೆಂಡಿಂಗ್ ಇದೆ.
ಹ್ಮ್ ಹ್ಮ್
ಒಂದು ತಿಂಗಳು ವರ್ಕ್ ಪೆಂಡಿಂಗ್ ಇದೆ, ನಾನು 15 ದಿನದಲ್ಲಿ ನನಗೆ ಮಾಡ್ಕೊಡ್ಬೇಕಂತ ಇಮಿಡಿಯೇಟ್ಲಿ ಬಂದು ಕತ್ ಮೇಲೆ ಕುತ್ಕೊಂಡ್ಬಿಟ್ರು. ಕ್ಯಾಶ್ ಕೊಟ್ಬಿಟ್ಟು ನನಗೆ ಮಾಡ್ಕೊಳ್ಳೇಬೇಕಂತ.
ಅಯ್ಯೋ!
ಆ ಚಾಲೆಂಜಲ್ಲಿ ಹೆಂಗಾಗೋಯ್ತು ಅಂದರೆ ತಲೆ ಕಾಲು ಓಡಿಲ್ಲ. ಆ ಟೈಮಲ್ಲಿ ಅವ್ರ ಕ್ಲೈಂಟ್ ಬಂದ್ಬಿಟ್ಟು ಕಣ್ಣಲ್ಲಿ ನೀರು ಇಟ್ಕೊಂಡು ಹೇಳ್ಬಿಟ್ರು. ಅವಾಗ ಏನಪ್ಪ, ನಾವು 10 ಜನಕ್ಕೆ ಒಳ್ಳೆತನದಿಂದ ನಾವು ಮನೆ ಕಟ್ಟಿಕೊಡ್ಬೇಕಂತ ಒಂದು ಡ್ರೀಮಲ್ಲಿ
ಆದ್ರೂ ಈ ತರ ಚಾಲೆಂಜಸ್ ಬರ್ತಾ ಇದೆ.
ನಾವು ಮಾಡ್ಕೊಡ್ತಾ ಇದೀವಿ. ಅವ್ರ ಚಾಲೆಂಜ್ ತಗೊಂಡ್ ಮಾಡ್ಕೊಡ್ತಾ ಇದೀವಿ. ನಾವು ಹೇಳ್ದ ಟೈಮಲ್ಲಿ ಅವ್ರಿಗೆ ಕರೆಕ್ಟಾಗಿ ಹಣನ ಪೇಡ್ ಮಾಡಿದ್ರೆ ನಾವು ಕರೆಕ್ಟಾಗಿ ಕನ್ಸ್ಟ್ರಕ್ಷನ್ ಫಿನಿಶಿಂಗ್ ಅಪ್ ಮಾಡ್ಕೊಡ್ಬೋದಾಯಿತು. ಬಟ್ ಅವ್ರು ಮಾಡ್ಕೊಂಡಿರೋ ಮಿಸ್ಟೇಕ್ಗೋಸ್ಕರ ನಮ್ಮ ಮೇಲೆ ಬಂದು ಬ್ಲೈಮ್ ಮಾಡಿದ್ರಲ್ಲ, ಈ ಕ್ಷಣ ಹೆಂಗ್ ತಗೊಳ್ಳೋದು, ನನ್ನ ಗಿಲ್ಟಿ ಫೀಲ್ ಆದೆ ಅವತ್ತು. ನಮಗೆ ಇದರಿಂದ ನಾವು ದುಡಿಬೇಕನ್ನೋದು ಕನಸಿಲ್ಲ. ನಾವು ಒಂದು ಜನರಲ್ ಆಗಿ ದುಡಿಬೇಕನ್ನೋದು ಅದು ಒಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಹೋಯ್ತಾ ಇದ್ವಿ.
ಒಳ್ಳೆ ಕೆಲಸ ಮಾಡ್ಬೇಕು ಅಂತ.
ಅವರು ಹಂಗೆ ಕೇಳಿದಾಗ ನಮಗೆ ಫುಲ್ ಬ್ಲ್ಯಾಂಕ್ ಆಗೋಯ್ತು. ನನಗೆ ನೆಕ್ಸ್ಟ್ ಪ್ರಾಜೆಕ್ಟ್ ನನಗೆ ಬಂದ್ರೂ ನಾನು ತಗೊಳ್ಳೋ ಮಟ್ಟದಲ್ಲಿ ಆನೆಸ್ಟ್ ಇರಲಿಲ್ಲ ನನಗೆ. ಆ ಫೀಲು ಬಿಟ್ಟೋಯ್ತು. ಆವಾಗ ನಾನು ಬದಲಾವಣೆ ಮಾಡ್ಕೊಂಡಿದ್ದೆ. ಯಾವಾಗಂದರೆ, ಸರಿ, ಅವ್ರದ್ದು ಚಾಲೆಂಜಲ್ಲಿ ತಕ್ಕ ಮಾಡಿಕೊಟ್ವಿ. ನಮ್ಮ ಜಯಂತ್ ಅವರಂತ ಒಬ್ರು ಇದ್ದಾರೆ, ಅವ್ರ ಹತ್ರ, ಮ್ಯಾನೇಜರ್ ಹತ್ರ ನಾನು ಡಿಸ್ಕಸ್ ಮಾಡಿದೆ. ಇಲ್ಲ ಜಯಂತ್ ಅವರೇ, ಈ ಥರ ಒಂದು ಕ್ಲೈಂಟ್ ಅವರು ನೋವು ಬೀಳಬಾರ್ದಂತಾನೆ ನಾವು ಇಷ್ಟೊಂದು ಕನ್ಸು ಕಟ್ಕೊಂಡು ಈ ಕಂಪ್ನಿನ ಓಪನ್ ಮಾಡಿದ್ದೀವಿ. ಅಂಥದ್ರಲ್ಲಿ ಅವರು ಕಣ್ಣ ಬಂದು ಈ ಥರ ಕಣ್ಣಲ್ಲಿ ನೀರು ಇಟ್ಕೊಂಡು ಮಾತಾಡೋದು ನಮ್ಗೆ ಸರಿ ಅನಿಸಿಲ್ಲ. ಇವಾಗ ಏನೇನು ಪ್ರಾಜೆಕ್ಟ್ ನಮ್ಮ ಬಲ್ಕ್ ಜಾಸ್ತಿ ಬಂದಿದೆ, ಆ ಪ್ರಾಜೆಕ್ಟನ್ನ ಕಂಪ್ಲೀಟ್ ಮಾಡಿ ನಾವು ಆ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ನಾವು ಕೈ ಹಾಕೋಣ, ಅಲ್ಲಿ ಗಂಟ ನ್ಯೂ ಪ್ರಾಜೆಕ್ಟ್ ಸ್ಟಾಪ್ ಮಾಡಿ ಅಂತ.
ಹ್ಮ್
ಆದರೆ ಏನಾಗೋಯ್ತಂದ್ರೆ, ನಮಗೆ ಮಾರ್ಕೆಟಿಂಗ್ ಫುಲ್ ಸ್ಟಾರ್ಟ್ ಮಾಡಿದ್ವಿ. ನಮಗೆ ಕಂಟಿನ್ಯೂಟಿ ಬರೋದಕ್ಕೆ ಒಂದು ಅದನ್ನ ಇರೋ ಪ್ರಾಜೆಕ್ಟನ್ನೆಲ್ಲ ಕಂಪ್ಲೀಟ್ ಮಾಡಿದ್ವಿ. ಆವಾಗ ಇನ್ನೊಂದು ಕ್ಲೈಂಟ್ ಹೇಳಿದ್ರು, ಇಷ್ಟು ಕ್ಲೈಂಟ್ಗಳು ಮಾಡ್ಕೊಟ್ಕೊಂಡು ಬರಬೇಕಾದ್ರೆ ಮಾರುತಲ್ಲಿ ಕ್ಲೈಂಟ್ ಹೇಳಿದ್ರು, ಇಲ್ಲ ನೀನು ಏನಕ್ಕಾಗಿ ಇದನ್ನೆಲ್ಲ ಇನ್ನೂ ಪ್ರಾಜೆಕ್ಟ್ ಬಂದರೂ ನೀವು ಯಾಕೆ ತಗೊಳ್ತಾ ಇಲ್ಲ ಅಂತ ಹೇಳಿದ್ರು. ನಾನು ಹಿಂಗೆ ಹಿಂಗೆ ಆಯ್ತು ಸರ್ ಅಂತ ಹೇಳಿದೆ. ನೀವು ಹಂಗೆ ಥಿಂಕ್ ಮಾಡಿದ್ರೆ ಪ್ರಪಂಚದಲ್ಲಿ 100 ಜನಕ್ಕೆ 100 ಪ್ರಶ್ನೆ ಬಂದೇ ಬರುತ್ತೆ. ನಾವು ಎಷ್ಟು ಜನಕ್ಕೆ ಮಾಡ್ಕೊಡ್ತಾ ಇದೀವಿ, ಎಷ್ಟು ಜನಕ್ಕೆ ಏನೇನು ಇನ್ಪುಟ್ ಸಿಗ್ತಾ ಇದೆ ನಿಮ್ಮ ಕಡೆ ಅಂತ ಅದನ್ನ ಥಿಂಕ್ ಮಾಡಬೇಕು ಹೊರತು ನೀವು ಒಬ್ಬರ ಮೇಲೆ ಡಿಫ್ರೆಂಟ್ ಆಗಿ ನೀವು ವೆಯ್ಟ್ ಮಾಡಬೇಡಿ. ನಿಮ್ಮ ಕ್ವಾಲಿಟಿ ವೈಸಲ್ಲಿ ಕಾಂಪ್ರಮೈಸ್ ಮಾಡಿದಿರಾ, ಮಾಡ್ತಾ ಇದ್ದೀರಾ, ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಅದರಿಂದ ಕಂಟಿನ್ಯೂ ಮಾಡಿ ಇವಾಗ ಒಂದು 36 ಪ್ರಾಜೆಕ್ಟ್ಸ್ ಕಂಟಿನ್ಯೂಟಿ ಮಾಡ್ಕೊಂಡ್ ಬರ್ತಾ ಇದೀವಿ. ಇವಾಗ ಒಬ್ಬೊಬ್ಬರು ಕ್ಲೈಂಟ್ಗಳಿಗೂ ನಾವು ಒಳ್ಳೆ ಸರ್ವಿಸ್ನ ಕೊಡ್ತಾ ಇದೀವಿ ma'am.
Very nice, very nice sir. So ಈಗ ನಿಮ್ಮ ಕನ್ಸ್ಟ್ರಕ್ಷನ್ ಕಂಪನಿಯ ಗುಣಮಟ್ಟದ ಬಗ್ಗೆ ಮಾತಾಡ್ತೀರಾ, ಅದರ ಕ್ವಾಲಿಟಿ ಬಗ್ಗೆ ಮಾತಾಡ್ತೀರಾ?
ಖಂಡಿತ, ಇದನ್ನು ಒಂದು ಪಬ್ಲಿಕ್ ಗೊತ್ತಾಗೋ ಅಂತ ವಿಷಯ ಇದು. ಯಾಕಂದ್ರೆ ಪ್ರತಿಯೊಂದರಲ್ಲಿನೂ ಕ್ವಾಲಿಟಿ ಅಂತ ಬಂದಾಗ ಪ್ರತಿಯೊಬ್ಬರು ಅನ್ಕೊಳ್ತಾರೆ, ಇದೇನೋ ಕ್ವಾಲಿಟಿ ಅಂದ್ರೆ ಏನು, ಸಿಮೆಂಟು, ಕಲ್ಲು, ಒಂದು ಗೋಡೆ ಕಟ್ಬಿಡ್ತಾರೆ, ವುಡ್ ಪರ್ಚೇಸ್ ಮಾಡ್ತೀವಿ, ಅಂಗಡಿಗೆ ಹೋದ್ರೆ ಪರ್ಚೇಸ್ ಮಾಡ್ತೀವಿ, ಎತ್ಕೊಂಬಂದು ಹಾಕ್ತೀವಿ ಅಂತ.
ಹ್ಮ್ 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 ಹ್ಮ್
ಟೈಲ್ಸು ಯಾವ ಟೈಲ್ಸ್ ಯಾವ ಬೆಂಡ್ ಇದೆಯಾ, ಯಾವ್ದಿದೆಯಾ ಅಂತ ನೋಡಲ್ಲ, ಅದನ್ನು ತಂದು ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್.
ನಾಳೆ ದಿನ ಅದು ಕಟ್ಟಿದ ಮೇಲೆ ಗೊತ್ತಾಗುತ್ತೆ ಕ್ವಾಲಿಟಿ ಹೆಂಗೆ ಇದೆ ಅಂತ.
ಹೌದು
ಒಂದು 4 ದಿನದಲ್ಲಿ ತೆಗ್ಲು ಹಿಡಿಯೋದು, ಆ ಥರ ಟೈಲ್ಸ್ಗಳು ಇಮಿಡಿಯೇಟ್ಲಿ ರಿಮೂವಬಲ್ ಆಗೋದು, ಮನೇಲಿ ಏನಪ್ಪ ಇದು ಭೂಕಂಪ ಆದಂಗೆ ಆಗೋಯ್ತು ಅಂತ ಅನ್ನೋದು.
ಹೌದು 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 Correct.
ಮತ್ತೆ ವಾಟರ್ ಲೀಕೇಜಸ್, ಯಾವುದೋ ಒಂದು ಮೆಟೀರಿಯಲ್ ತಂದು ಹಾಕಿರ್ತೀವಿ, ಇವಾಗ ನಲ್ಲಿ ಓಪನ್ ಆಗಬೇಕು, ಯೂಸ್ ಆಗಬೇಕು, ಆದ್ರೆ ಹಾಗೆ ಆಗುತ್ತೆ. ಬಟ್ ಯಾವುದೇ ಒಂದು ನಲ್ಲಿ ಹಾಕಿದ್ರು ಆಗುತ್ತೆ. ಆದ್ರೆ ಯಾವ ಕಂಪ್ನಿಯಿಂದ ತಂದ್ರೆ ಎಷ್ಟು ಅದನ್ನ ರಿಲೇಟಿವ್ ನೋಡಿಕೊಂಡು ಒಂದು ಪ್ರೊಫೆಷನಲ್ ಆಗಿ ಅದನ್ನ ಚೆಕ್ ಮಾಡಿ, ನಾವು ಈ ಕ್ಲಾಂಪ್ ಈಗ ಥ್ರೆಡ್ ವೈಸ್ ಫಿಟ್ಟಿಂಗ್ ಮಾಡಿದಾರಾ, ಇದನ್ನೆಲ್ಲ ಕೋಆರ್ಡಿನೇಟ್ ಅಲ್ಲಿ ಚೆಕ್ ಆಗಿದೆಯಾ ಅಂತ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಇಲ್ದಿರ ಫೌಂಡೇಶನ್ ಅಂತ ಬಂದಾಗ ಫೌಂಡೇಶನಲ್ಲಿನೂ ಸಮೇತ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಪ್ರತಿ ಒಂದರಲ್ಲಿ ಚೆಕ್ ಲಿಸ್ಟ್ ಅನ್ನೋದು ಕಾಮನ್ ಆಗಿ ಬೇಕಾಗುತ್ತೆ ಮ್ಯಾಮ್. ನಮ್ದು ಕ್ವಾಲಿಟಿ ವೈಸಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ ಮ್ಯಾಮ್ ಅದರಲ್ಲಿ.
Very nice.
ಯಾಕಂದ್ರೆ ನಾವು ಪ್ರತಿಯೊಂದರಲ್ಲಿ ನಾವು ಕ್ವಾಲಿಟಿ ಚೆಕ್ ಮಾಡೇ ಮಾಡ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಚೆಕ್ ಮಾಡ್ತೀವಿ.
ಹ್ಮ್
ನಾವು ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿದ ದಿನದಿಂದಾನೇ ಅವ್ರ ಹತ್ರ ನಾವು ಕೋಆರ್ಡಿನೇಟ್ ಅಲ್ಲಿ ಇದ್ಬಿಡ್ತೀವಿ.
ಹ್ಮ್ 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 ಹ್ಮ್
ಪ್ರತಿಯೊಂದು ಚೆಕ್ ಲಿಸ್ಟ್ ಅನ್ನೋದು ಕಾಮನ್ ಆಗಿ ಬೇಕೇ ಬೇಕು. ಫೌಂಡೇಶನ್ ರೇಂಜಲ್ಲಿ ನಾವು ಸಾಯಿಲ್ ರಿಪೋರ್ಟ್ ಮಾಡಿನೇ ನಾವು ಸ್ಟ್ರಕ್ಚರ್ ರೆಡಿ ಮಾಡ್ತೀವಿ.
ಹ್ಮ್
ಯಾಕಂದ್ರೆ G+3 ಹೋದಾಗ ನಾವು G+3ಗೆ ಏನು ಸೈಟ್ ರಿಪೋರ್ಟ್ ಪ್ರಕಾರ ಏನು ಸ್ಟೀಲ್ ಹಾಕಬೇಕು ಅದನ್ನು ಸ್ಟೀಲ್ ಹಾಕಿ ನಾವು ಮ್ಯಾನೇಜ್ಮೆಂಟ್ ಮಾಡ್ತೀವಿ.
ಹ್ಮ್
ಯಾಕಂದರೆ ಎಲ್ಲಿನೂ ರಿಮಾರ್ಕ್ ಬರಬಾರ್ದು ಅನ್ನೋದು ನಮ್ಮ ಮೈಂಡ್ ಸೆಟ್ ಜಾಸ್ತಿ.
ಹೌದು ಹೌದು.
ಅದರಲ್ಲಿ ನಮ್ಮ ಟ್ರಸ್ಟ್ ಮಾಡಿ ಕೊಟ್ಟಿರೋರಿಗೆ ನಮ್ಗೆ ಗುಡ್ ಕ್ವಾಲಿಟಿ ಕೊಡಬೇಕು.
ಕೊಡ್ಬೇಕು.
ನಾವೇನು ನಮ್ಮ ಮನೆಯಿಂದ ತಂದು ಹಾಕೋದು ದುಡ್ಡು ಅಂತ ಅಲ್ಲ.
ಹೌದು ಹೌದು.
ಅವ್ರು ದುಡ್ಡು ಕೊಡ್ತಾ ಇದಾರೆ, ನಾವು ಒಂದು ಸರ್ವಿಸ್ ಮಾಡ್ತಾ ಇದೀವಿ, ಮಾಡ್ಕೊಡ್ತಾ ಇದೀವಿ.
ಆನೆಸ್ಟ್ ಆಗಿ, ಸಿನ್ಸಿಯರ್ ಆಗಿ.
ಅದನ್ನ ನಾವು ಯಾವ ರೀತಿ ಕೊಡ್ತಾ ಇದೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಅದರಲ್ಲಿ ಕ್ವಾಲಿಟಿ ಚೆಕ್ಸ್ ಅನ್ನೋದು ನಮ್ಮ ಸೈಟ್ ಇಂಜಿನಿಯರ್ ಕಂಪಲ್ಸರಿ ಇದ್ದೇ ಇರ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್.
ಎನಿ ಸ್ಟೇಜ್ ಅವ್ರಿಗೆ ತಿಳಿಸಿ, ಅವ್ರು ನೆಕ್ಸ್ಟ್ ನಮ್ಮ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ಒಂದು ಮನೆ ಕಟ್ಟಿದ ಮೇಲೆ ಅವ್ರು ಸಪ್ರೇಟಾಗಿ ಒಂದು ಮನೆ ಕಟ್ಟೋದಕ್ಕೆ ಪ್ಲಾನ್ ಮಾಡ್ಕೊಳ್ತಾರೆ. ಅಷ್ಟೊಂದು ಆನೆಸ್ಟ್ ಆಗಿ ಪ್ರತಿಯೊಂದು ಡೀಟೇಲ್ ಹೇಳ್ತಿರ್ತೀವಿ.
ಗೊತ್ತಾಯ್ತು.
ಇದು ಈ ಸ್ಟೀಲ್ನ ಹಿಂಗೆ ಯೂಸ್ ಮಾಡಬೇಕು, ಯಾವ ಸ್ಟ್ರಕ್ಚರಲ್ ಇಂಜಿನಿಯರ್ ಕೊಟ್ಟಿರೋ ಪ್ರಕಾರ ಆ ಸ್ಟೀಲ್ ವೈಸಲ್ಲಿ ಒಂದೊಂದು ಕೋಆರ್ಡಿನೇಟ್ ಇರುತ್ತೆ. ಚೆಕ್ ಲಿಸ್ಟ್ ಅನ್ನೋದು ಪ್ರತಿಯೊಂದರಲ್ಲಿ ಚೆಕ್ ಲಿಸ್ಟ್ ಇರುತ್ತೆ. ಪ್ಲಿಂತ್ ವೈಸಲ್ಲಿ, ಸಿವಿಲ್ ವರ್ಕಲ್ಲಿ, ಸೆಂಟ್ರಿಂಗ್ ವರ್ಕಲ್ಲಿ, ಎಲೆಕ್ಟ್ರಿಕಲ್, ಪ್ಲಂಬಿಂಗ್, ಮತ್ತು ನಾವು ಟೋಟಲ್ ಕ್ವಾಲಿಟಿ ಚೆಕ್ಸ್ ಅಂತ ಬಂದಾಗ ಪ್ರತಿಯೊಂದರಲ್ಲಿ ಒಂದು 600 ಚೆಕ್ಸ್ ಇದೆ ಮ್ಯಾಮ್.
ಹ್ಮ್ ಹ್ಮ್.
ನಾವು ಅನ್ಕೊಳ್ತೀವಿ ಚೆಕ್ ಲಿಸ್ಟ್ ಅನ್ನೋದ್ರೆ ಏನು ಅಂತ, ಆದರೆ ಆ ಚೆಕ್ ಲಿಸ್ಟ್ನ ಕರೆಕ್ಟಾಗಿ ಓದಿ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಸಿಗ್ನೇಚರ್ ತಗೋಬೇಕಾದ್ರೆ ಅವರಲ್ಲಿರೋ ಹಾನೆಸ್ಟ್ ಇದೆಯಲ್ಲ ಓನರ್ಗೆ, ಓ ಹಿಂಗೆಲ್ಲ ಇರುತ್ತಾ ಅಂತ ಫೀಲ್ ಬರುತ್ತೆ. ಆದ್ರಿಂದ ಕ್ವಾಲಿಟಿ ಚೆಕ್ಸ್ ಕಂಪಲ್ಸರಿ ನಾವು ಚೆಕ್ ಮಾಡೇ ಮಾಡ್ತೀವಿ.
ಮಾಡ್ತೀರಿ.
ಖಂಡಿತ ಮಾಡೇ ಮಾಡ್ತೀವಿ.
ಸರಿ, ಬೆಂಗಳೂರಲ್ಲಿ ಬಹಳಷ್ಟು ಬಿಲ್ಡರ್ಸ್ಗಳಿದ್ದಾರೆ, ಬಟ್ ಜನ ನಿಮ್ಮ ಕಂಪನಿನೇ ಯಾಕೆ ಚೂಸ್ ಮಾಡ್ಬೇಕು?
ನೀವು ಹಿಂಗೆ ಕೇಳಿದಾಗ ನಾವು ಹೆಂಗ್ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ಇವಾಗ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ ಅನ್ನೋದ್ರೇ ಒಂದು ಆನೆಸ್ಟ್. ನನ್ನ ಜರ್ನಿಯಲ್ಲಿ 20 ಇಯರ್ಸ್ ಜರ್ನಿಯಲ್ಲಿ ನೋಡ್ಕೊಂಡ್ ಬಂದಿರೋದನ್ನ ನಾವು ಪ್ರತಿಯೊಬ್ಬರು ಕ್ಲೈಂಟ್ಗೂ ಶೇರ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ನಾವು ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಅಲ್ಲಿ ಸ್ಪೆಷಲಿಸ್ಟ್ ಏನಂದ್ರೆ, ನಾವು ಯಾವ ರೀತಿ ಮಾಡ್ಕೊಡ್ತೀವಿ, ಅವ್ರ ನೀಡ್ ಆಫ್ ಏನಿದೆ, ಅವ್ರ ನೀಡ್ ಆಫ್ಗೆ ಏನ್ ಮಾಡ್ಕೊಂಡ್ರೆ ಬೆನಿಫಿಟ್ ಆಗುತ್ತೆ, ಏನಾಗಿದ್ರೆ ಬೆನಿಫಿಟ್ ಆಗುತ್ತೆ. ಒಂದು ಮನೆ ಡೂಪ್ಲೆಕ್ಸ್ ಮನೆ ಕಟ್ಕೋಬೇಕಂತ ಬರ್ತಾರೆ, ಅವರು ವಾಲ್ಯೂಮ್ ಕಮ್ಮಿ ಇಟ್ಟಿರ್ತಾರೆ, ಬಜೆಟ್ ಕಮ್ಮಿ ಇಟ್ಟಿರ್ತಾರೆ, ಲೋನ್ಗೆ ಹೋಗಿರ್ತಾರೆ. ಅವ್ರಿಗೆ ಎಂಥ ಸೊಲ್ಯೂಷನ್ ಕೊಡ್ಬೋದು, ಯಾವ ಥರ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು. ಇಲ್ಲ ನೀವು ಟೋಟಲ್ ಅಮೌಂಟನ್ನ ನೀವು ಲೋನಲ್ಲೇ ಹೋಗ್ತಾ ಇದ್ದೀರಾ, ನಿಮ್ಮ ಸೇವಿಂಗ್ ಮನಿ ಇಲ್ದಿರಾ ನಾವು ಟೋಟಲ್ ಆಗಿ ಕನ್ಸ್ಟ್ರಕ್ಷನ್ಗೆ ಹೋಗೋದೇ ಲೋನ್ ಅಮೌಂಟ್. ಹಂಗಿರ್ಬೇಕಾದ್ರೆ ನೀವು ಯಾವ ರೀತಿ ಅದನ್ನ ಮಾಡ್ಕೋಬೇಕು ಅನ್ನೋದನ್ನ ಆಪರ್ಚುನಿಟಿ ಕೊಟ್ಟೇ ಕೊಡ್ತೀವಿ. ಅದರಿಂದ ಕ್ಲೈಂಟ್ಗಳಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಕೋಆರ್ಡಿನೇಟಲ್ಲಿ ಇರ್ತಾರೆ. ಒಬ್ಬೊಬ್ರು ನಮ್ಮ ಹತ್ರ ಫುಲ್ ಕ್ಯಾಶ್ ಇದೆ, ನಾವು ಡೂಪ್ಲೆಕ್ಸ್ ಮನೆ ಕಟ್ಕೋಬೇಕಂತ ಬರ್ತಾರೆ. ಅಂಥವ್ರಿಗೆ ನಾವು ಏನು ಸೊಲ್ಯೂಷನ್ ಕೊಡೋಕ್ಕಾಗಲ್ಲ. ಆರ್ಕಿಟೆಕ್ಚರ್ ಟೀಮ್ ಪ್ರಕಾರ ಏನಿದೆಯೋ ಅದ್ರ ಪ್ರಕಾರ ನಾವು ಮೂವ್ ಮಾಡಿ ಬಿಲ್ಡ್ ಮಾಡ್ಕೊಡ್ತೀವಿ. ಕೆಲವರು ಬಂದು IT ಪೀಪಲಲ್ಲಿ ಇರ್ತಾರೆ. ಐಟಿಯಲ್ಲಿ ಇರೋರೆಲ್ಲ ಏನು ಮಾಡ್ತಾರೆ ಅಂದರೆ, ನಮಗೆ ಸ್ಯಾಲ್ರಿ ಬೇಸಸ್ ಯಾವತ್ತು ಕೆಲಸ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಅಷ್ಟೊಂದು ಮೈಂಡ್ ಸೆಟಲ್ಲಿ ಇಟ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಅವರು ಕೂಡಿ ಇಕ್ಕಿರೋ ಹಣಗಳನ್ನ ಹೆಂಗ್ ಸೇವ್ ಮಾಡ್ಕೋಬೇಕು, ಯಾವ ರೀತಿ ನಾವು ಹಾಕೋಬೇಕು ಅನ್ನೋದು ಮೈಂಡ್ ಸೆಟಲ್ಲಿ ಇರ್ತಾರೆ. ಹಂಗಿರ್ಬೇಕಾದ್ರೆ ನಾವು ಏನು ಮಾಡ್ತೀವಿ, ಅವ್ರಿಗೆ ಬಂದು ಕೇಳಿದಾಗ ನಾವು ಒಂದೇ ಕೋಆರ್ಡಿನೇಟ್ ಮಾಡೋದು, ಅವ್ರಿಗೆ ಯಾವ ರೀತಿ ಬೇಕು ಮನೆ, ನೀವು ಎಷ್ಟು ಜನ ಇದ್ದೀರಾ ಅಂತ ತಿಳ್ಕೊಳ್ತೀವಿ. ಅವ್ರ ರಿಕ್ವೈರ್ಮೆಂಟ್ ಏನಿದೆಯೋ ಅದು ತಿಳ್ಕೊಳ್ತೀವಿ. ಸೆಕೆಂಡ್ ಪಾಯಿಂಟ್ ಆಫ್ ಬಂದು ಅವರು ಟೋಟಲ್ ಇಷ್ಟು ದಿನ ಅವರು ರೆಂಟಲ್ ಹೌಸ್ ಕಟ್ತಾ ಇದ್ದಾರೆ, ರೆಂಟ್ ಕಟ್ತಾ ಇದ್ದಾರೆ. ಇವತ್ತು ಬಂದ್ಬಿಟ್ಟು ಒಂದು ಮನೆ ಕಟ್ಕೋಬೇಕಂತ ಅನ್ಕೊಂಡಿದ್ದಾರೆ. ಅಲ್ಲಿ ರೆಂಟ್ ಕಟ್ತಾ ಇದ್ದಾರೆ. ಇಲ್ಲಿ ಮನೆ ಕಟ್ಟಿದ ಮೇಲೆ ಲೋನ್ ತಗೊಂಡು ಮನೆ ಕಟ್ಟಿದ ಮೇಲೆ ಲೋನ್ ಕಟ್ಟಬೇಕು.
ಹೌದು.
ಡಿಫ್ರೆಂಟ್ ಆಫ್ ಏನಾಯ್ತು?
ಹೌದು. ಏನು?
ಡಿಫ್ರೆಂಟ್ ಆಫ್ ಏನಾಯ್ತು? ಅದರಿಂದ ನಾವು ಏನು ಮಾಡ್ತೀವಿ ಅಂದರೆ, ಅಂಥವ್ರಿಗೆಲ್ಲ ನಾವು ಒಂದು ಕೋಆರ್ಡಿನೇಟ್ ಮಾಡಿ, ಇಲ್ಲ ಸರ್, ನೀವು ಇರೋದಕ್ಕೆ ಮನೆ ಓಕೆ, ನಿಮ್ಗೆ ಇರಲೇಬೇಕು, ಯಾವ ಥರ ಬೇಕು ನಿಮಗೆ, ಎಷ್ಟು ಫ್ಲೋರ್, ಒಂದು ಇವಾಗ ನೀವು ಒಂದು 1 BHK ಇದ್ದಿದ್ದೀರಾ, ಇವಾಗ ಒಂದು 3 BHK luxury ಆಗಬೇಕಾ, ಯಾವ ಥರ ಬೇಕು ಅಂತ ಕೋಆರ್ಡಿನೇಟ್ ಮಾಡಿ ನಾವು ಗೈಡ್ನೆಸ್ ಕೊಡ್ತೀವಿ. ನಿಮ್ಮ ಬಜೆಟ್ ತಕ್ಕಂಗೆ ನಾವು ಮನೆ ಮಾಡ್ಕೊಡ್ಬೇಕಾದ್ರೆ ಬರೀ ಲೋನ್ನಿಂದ ಬಂದಿರೋ ಅಮೌಂಟನ್ನ ಹಿಂಗ್ ಇಲ್ಲೇ ಹಾಕಿ ಇದರಿಂದನೇ ಮಾಡಿ ಅಂತ ನಾವು ಹೇಳಲ್ಲ. ಯಾಕಂದ್ರೆ ನಿಮ್ಗೆ ರಿಟರ್ನ್ಸ್ ಬರೋಂಥದ್ದು ಆಪರ್ಚುನಿಟಿ ಮಾಡ್ಕೊಡ್ತೀವಿ.
ಹಾ ಹಾ
ಯಾಕೆ ಮಾಡ್ಕೊಡ್ತೀವಿ ಅಂದ್ರೆ, ಎಲ್ರಿಗೂ ಒಂದು ಮನೆ ಅನ್ನೋದು ಕಾಮನ್ ಆಗಿ ಬೇಕಾಗಿರೋ ವಿಷಯ. ಬಟ್ ಎಲ್ಲರೂ ಒಂದು ಮನೆ ಡೂಪ್ಲೆಕ್ಸ್ ಮನೆ ಅಂತ ಮಾಡಿದಾಗ 50-60 ಲಕ್ಷ ಆಗೇ ಆಗುತ್ತೆ. ತಿರ್ಗಾ EMI ಅಂತ 1 ಲಕ್ಷ ಕಟ್ತಾ ಇರಬೇಕು.
ಹೌದು ಹೌದು
ಅವ್ರದ್ದು EMI returns ಬರೋದೇ ಅವ್ರಿಗೆ ಮಂತ್ಲಿ ವೈಸ್ ಅಲ್ಲಿ 1 ಲ್ಯಾಕ್ ಬರ್ಬೇಕಾದ್ರೆ ಇಲ್ಲಿ 70,000 ಪರ್ ಮಂತ್ ಹೋಯ್ತಾ ಇರ್ಬೇಕು.
ಹೌದು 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 ಹೌದು
ಅದು ಹೆಂಗ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ತಾರೆ? 2 ಮಂತ್ 3 ಮಂತ್ ಏನಾದ್ರು ಬ್ರೇಕಪ್, ಒಂದು 1 ಮಂತ್ ನಮ್ಗೆ ಕೆಲಸನೇ ಬಿಟ್ಟೋಯ್ತು, ನೆಕ್ಸ್ಟ್ ಪ್ರಾಜೆಕ್ಟ್ ಬರಾಗ ನೆಕ್ಸ್ಟ್ ಕಂಪನಿ ಸೇರೋ ಗಂಟ ನಾವು ಹೆಂಗ್ ಅದನ್ನ ಮ್ಯಾನೇಜ್ ಮಾಡೋದು? ಅಂಥವ್ರಿಗೆಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದು ಮನೆ ಕಟ್ಕೊಳ್ಳಿ, ನಿಮ್ಗೆ ಡೂಪ್ಲೆಕ್ಸ್ ಮನೆ ಬೇಕಾ, ಟೆರೆಸ್ ಅಲ್ಲಿ ಮಾಡಿಸ್ತೀವಿ. ಗೌರ್ಮೆಂಟ್ ಪ್ರಕಾರ ನಾವು G+3 approval ಕೊಟ್ಟಿದ್ದಾರೆ. ಒಂದ್ ಎರಡು ಮನೆ ಮೂರು ಮನೆ ರೆಂಟಲ್ ಹೌಸ್ ಅಂತ ಮಾಡಿಸ್ಕೊಡ್ತೀವಿ. ಅವ್ರಿಗೆ ಮಾಡ್ಕೊಟ್ಟಾಗ ಏನಾಗುತ್ತೆ ಅಂದ್ರೆ, EMI ಕಟ್ಟೋದಕ್ಕೆ 70% ಇನ್ಪುಟ್ ಇಲ್ಲೇ ಬರ್ತಾ ಇರುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು.
ರೆಂಟಲ್ ಬರ್ತಾ ಇರುತ್ತೆ.
ರೆಂಟಲ್ ಇಂದ ಹೌದು ಹೌದು
ಅವ್ರಿಗೆ ಪೀಸ್ ಆಫ್ ಮೈಂಡ್, ಅವ್ರು ಇರಕ್ಕೂ ಮನೆನೂ ಆಯ್ತು, ರಿಟರ್ನ್ಸ್ ಬರೋ ಮನೆನೂ ಆಯ್ತು, ಅದರಿಂದ ನಮ್ಮಲ್ಲಿ ಬಂದಿರೋ ಕಸ್ಟಮರ್ಗಳು 90% ಪರ್ಸನ್ಗೆ ನಾವು ಮಾಡ್ಕೊಡೋಂಥದ್ದು ರಿಟರ್ನ್ಸ್ ಬರೋಂಥ ಮನೆಗಳು.
EMI ಕಟ್ಟುದು ಆಯ್ತು. ಓ, ವೆರಿ ನೈಸ್.
ಅದರಲ್ಲಿ ಸ್ಪೆಷಲಿಸ್ಟ್ ಮ್ಯಾಮ್ ನಾವು.
So this makes your company stand out from.
ಖಂಡಿತ ಖಂಡಿತ ಖಂಡಿತ.
ಸೊ ಸದಾನಂದಂ ಅವರೇ, ಎಲ್ಲರೂ ತಮ್ಮ ಇಡೀ ಜೀವನದ ದುಡಿಮೆಯನ್ನ ಕೂಡಿಟ್ಟು ಮನೆಯನ್ನ ಕಟ್ಟಿಸ್ತಾರೆ.
ಹೇಳಿ.
ಸೊ ನೀವು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ನೀವು ಹ್ಯಾಂಡಲ್ ಮಾಡ್ತಿರ್ತೀರಾ, ಕ್ಲೈಂಟ್ ಅವರ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ಹ್ಯಾಂಡಲ್ ಮಾಡ್ತಿರ್ತೀರಾ. ಸೊ ನೀವು ಟ್ರಾನ್ಸ್ಪರೆನ್ಸಿ ಮತ್ತೆ ಒಂದು ಆನೆಸ್ಟಿಯನ್ನ ನಿಮ್ಮ ಕ್ಲೈಂಟ್ಗಳ ಜೊತೆ ಅಥವಾ ನಿಮ್ಮ ಕಸ್ಟಮರ್ಗಳ ಜೊತೆ ಹೇಗೆ ಮೇಂಟೈನ್ ಮಾಡ್ತೀರಾ?